ಹಾಯ್ ಫ್ರೆಂಡ್ಸ್, ನಾನಿವತ್ತು ಬಾದಾಮಿ ಬರ್ಫಿ, ಗೋಡಂಬಿ ಬರ್ಫಿ ಯಾವ ರೀತಿ ಮಾಡೋದನ್ನೋದನ್ನು ನೋಡೋಣ ಬನ್ನಿರಿ. ನಾನು ಇಲ್ಲಿ 2 ಬಟ್ಲು ಗೋಡಂಬಿಯನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ನಾನೀಗ ಮಿಕ್ಸಿಗೆ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇದನ್ನು ನಾನು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಪುಡಿ ಮಾಡ್ಕೊಂಡಿದ್ದೀನಿ ಗೋಡಂಬಿಯನ್ನು. ನಾನು ಇದನ್ನ 1 ಕಪ್ಪು ಶುಗರ್ ತೊಗೊಂಡಿದ್ದೀನಿ. 2 ಕಪ್ಪು ಗೋಡಂಬಿಗೆ 1 ಕಪ್ಪು ಸಕ್ಕರೆಯನ್ನು ತೆಗೆದುಕೊಂಡಿದ್ದೀನಿ. ಪಾತ್ರೆಗೆ ಸಕ್ಕರೆಯನ್ನು ಹಾಕಿಬಿಟ್ಟು 1 ಬಟ್ಲು ಸಕ್ಕರೆ ತೊಗೊಂಡ್ರೆ ಅರ್ಧ ಬಟ್ಲು ನೀರನ್ನು ಹಾಕಬೇಕು. ಸಕ್ಕರೆ ಒಂದೆಡೆ ಪಾಕ ಬರುವವರೆಗೂ ನಾವೇನು ಮಾಡಬೇಕು, ಇದನ್ನ ಕುದಿಸ್ಕೋಬೇಕು. ನಾನು 4 ಏಲಕ್ಕಿಯನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಕುದೀತಾ ಇದೆ. ಇದು ಹಿಂಗೆ ಮುಟ್ಟಿದ್ರೆ ಹಿಂಗೆ ಒಂದೆಳೆ ಪಾಕ ಬರಬೇಕು. ಇದು ಇನ್ನೂ ಬಂದಿಲ್ಲ. ಒಂದೆಳೆ ಪಾಕ ಬಂದರೆ ಇದು ರೆಡಿಯಾಗಿದೆ ಅಂತ ಅರ್ಥ. ಒಂದೆಳೆ ಪಾಕ ಬಂದಿದೆ ಇವಾಗ. ಇದಕ್ಕೆ ನಾನೀಗ ಪುಡಿ ಮಾಡಿರುವಂತಹ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಮಿಶ್ರಣವನ್ನು ಹೊಂದಿಸ್ತಾ ಹೋಗಬೇಕು. ಇದಕ್ಕೆ ನಾನೀಗ ಒಂದು 2 ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ತೀನಿ.
ನಾನು ಆ ಮಿಶ್ರಣವನ್ನು ಇದಕ್ಕೆ ಹಾಕೊಳ್ತೀನಿ.
ನಾನು ಇದನ್ನು ಸ್ವಲ್ಪ ಆರುವರೆಗೂ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸರಿಯಾಗಿ ಮಿಶ್ರಣವನ್ನು ಹೊಂದಿಸ್ಕೊಳ್ತೀನಿ.
ತಟ್ಟೆಗೆ ಹಾಕಿ ಹಾಗೇನೂ ಬಿಡ್ಬೋದು, ಈ ಥರನೂ ಮಾಡ್ಕೋಬೋದು. ನೋಡ್ರಿ, ಈ ರೀತಿಯಾಗಿ ನಾನು ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾದ ಮೇಲೆ ನಾನು ಇದನ್ನು ನಮ್ಗೆ ಯಾವ ಆಕಾರ ಬೇಕೋ ಆ ರೀತಿಯೊಳಗೆ ನಾವು ಕಟ್ ಮಾಡ್ಕೋಬೇಕು. ಏನೈತಿ? ಏನೈತಿ? ಚಲೋ ಐತಿ ನಂಗೆ.